ಅಪಾಯಕಾರಿಯಾಗಿರ್ತಕ್ಕಂಥ ಹೇಳಿಕೆ. ನಾನು ಈಗಾಗಲೇ ಹೇಳಿದಂತೆ ಈ ಮಾನಸಿಕತೆಯೇ ದೇಶ ವಿಭಜನೆಗೆ ಕಾರಣ ಆಗಿದ್ದು, ಈ ಮಾನಸಿಕತೆಯೇ ಕೋಮುವಾದ ನೀತಿಯ ಪರಿಣಾಮ ಒಂದು ನಿದರ್ಶನವಾಗತ್ತೆ. ಯಾಕೆ ಮಾನ್ಯ ಮುಖ್ಯಮಂತ್ರಿಗಳು ದೇಶದ ಸಂಪತ್ತು, ರಾಜ್ಯದ ಸಂಪತ್ತು ಬಡವರಿಗೆ ಸೇರಿದ್ದು, ಭಾರತೀಯರಿಗೆ ಸೇರಿದ್ದು ಅಂತ ಹೇಳಿದರೆ, ಇಲ್ಲಿ ಇವರಿಗೆ ಓಲೈಕೆ ರಾಜಕಾರಣ, ವೋಟ್ ಬ್ಯಾಂಕ್ ಬೇಕು, ಈ ರೀತಿ ಹೇಳ್ತಕ್ಕಂಥದ್ದು ಒಂದು ಅಪಾಯಕಾರಿ ಮಾನಸಿಕತೆ. ಅದನ್ನ ಖಂಡಿಸ್ತೇನೆ. ಈ ದೇಶದ ಸಂಪತ್ತು ದೇಶದ ಭಾರತೀಯರಿಗೆ ಸೇರಿದ್ದು, ಭಾರತೀಯತೆಯನ್ನು ಒಪ್ಕೊಂಡವ್ರಿಗೆ ಸೇರಿದ್ದು, ಭಾರತದಲ್ಲೇ ಇದ್ದು ಭಾರತಕ್ಕೆ ದ್ರೋಹ ಬಗೆಯವರಿಗೆ ಸೇರಿದ ದೇಶದ ದೇಶದ ಸಂಪತ್ತಿನಲ್ಲಿ ಅಧಿಕಾರ ಇಲ್ಲ. ದೇಶದ ಬಡವರಿಗೆ ಅದು ಹಂಚಿಕೆ, ಮೊದಲ ಹಂಚಿಕೆ ಬಡವರಿಗಾಗಬೇಕು, ಅದು ನಮ್ಮ ನೀತಿ. ಈ ಮಾನಸಿಕತೆಯೇ ಭಾರತ ವಿಭಜನೆಗೆ ಕಾರಣ ಆಗಿದ್ದು ಅನ್ನೋದನ್ನು ಕಾಂಗ್ರೆಸ್ ಮರಿಬಾರದು. ಈ ಓಲೈಕೆಯ ರಾಜನೀತಿಯ ಪರಿಣಾಮವೇ ಭಾರತ ವಿಭಜನೆಗೆ ಕಾರಣ ಆಗಿದ್ದು, ನಲವತ್ತು ಲಕ್ಷ ಜನರ ಮಾರಣ ಹೋಮಕ್ಕೆ ಕಾರಣ ಆಗಿದ್ದು, ಕೋಟ್ಯಾಂತರ ಜನರು ನಿರ್ವಸಿತರಾಗೋದಕ್ಕೆ ಕಾರಣ ಆಗಿದ್ದು. ಈ ಮಾನಸಿಕತೆ ಅಪಾಯಕಾರಿ. ಈ ಮಾನಸಿಕತೆ ಕೋಮುವಾದಿ ರಾಜಕಾರಣದ ಒಂದು ಪ್ರತ್ಯಕ್ಷ ದರ್ಶನ. Congress is real communal party. Yatnal ಅವರು ಸುಮ್ಮನೆ ಆರೋಪ ಮಾಡಿರ್ತಾರೆ ಅಂತ ಅನ್ಸೋದಿಲ್ಲ. ಈ ಬಗ್ಗೆ ಸಿ ಬಿ ಐ ಇರ್ಬೋದು, ಎನ್ ಐ ಎ ಇರ್ಬೋದು, ವಿಶೇಷವಾದ ಗಮನ ಹರಿಸಬೇಕಾಗತ್ತೆ. ಯಾವ ಯಾರ್ಯಾರಿದ್ದರು, ಅವ್ರ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನೆಲ್ಲದರ ಬಗ್ಗೆ ಒಂದು ಗಂಭೀರವಾದ ಎನ್ಕ್ವೈರಿ ಮಾಡಬೇಕಾದ ಅವಶ್ಯಕತೆ ಇದೆ. ತನಿಖೆ ಆಗಲಿ ಅಂತ ನಾನು ಆಗ್ರಹಿಸ್ತೇನೆ.
ಈಗ
ಇವತ್ತು ಗುರುಭವನದ ಉದ್ಘಾಟನೆ ಬಿ ಜೆ ಪಿಯವ್ರನ್ನೂ ಕರೆದಿದ್ದಾರೆ. ಬಿ ಜೆ ಪಿಯ ಎಂ ಪಿ ಅವರಾಗಿರ್ತಕ್ಕಂಥ ಬಸವರಾಜ್ ಅವರು, ಸ್ಥಳೀಯ ಶಾಸಕರು, ನಮ್ಮ ಇಬ್ಬರೂ ಸ್ಥಳೀಯ ಶಾಸಕರು ಜ್ಯೋತಿ ಗಣೇಶ್ ಅವರು ಮತ್ತು ಸುರೇಶ್ ಗೌಡ್ರನ್ನೂ ಕೂಡ ಕರೆದಿದ್ದಾರೆ. ಇದು ಬಿಟ್ಟರೆ ಆ ಅದೇ ಜಿಲ್ಲೆಯವರಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಪರಮೇಶ್ವರ್ ಅವ್ರನ್ನ, ಅದೇ ಜಿಲ್ಲೆಯವರಾಗಿರ್ತಕ್ಕಂಥ ರಾಜಣ್ಣ, ಮತ್ತೊಬ್ಬ ಸಚಿವ ರಾಜಣ್ಣವ್ರನ್ನ ಕರೆದಿದ್ದಾರೆ. ಅದು ಬಿಟ್ಟರೆ ಇನ್ನು ಹೊರಗಡೆಯವ್ರನ್ನ ಬರೀ ಕಾಂಗ್ರೆಸ್ನವ್ರನ್ನ ಕರೆದಿದ್ದಾರೆ ಅನ್ನೋದು ತಪ್ಪು ಮಾಹಿತಿ. ನನಗೂ ಇನ್ವಿಟೇಷನ್ ಬಂದಿದೆ, ಇನ್ವಿಟೇಷನ್ ನಾನು ನೋಡಿದ್ದೇನೆ, ಆ ಇನ್ವಿಟೇಷನ್ ನೋಡಿದ್ದೇನೆ. ಮತ್ತು ಸೋಮಣ್ಣ ಅವರು ಬಿ ಜೆ ಪಿ ಬಿಡಲ್ಲ. ಪಾರ್ಟಿ ಒಂದು ಹೇಳಿದ ಕಾರಣಕ್ಕೇ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದು, ಪಾರ್ಟಿ ಹೇಳಿದ ಕಾರಣಕ್ಕೆ ಅವರು ಸ್ಪರ್ಧೆ ಮಾಡಿದ್ದು. ವರ್ಣದಲ್ಲಿ ಹೋಗಿ ನಿಂತ್ಕೊಳ್ಬೇಕು ಅಂತ ಹೇಳಿದ್ದಕ್ಕೆ ಪಾರ್ಟಿ ಹೇಳಿದ ಮಾತನ್ನು ಕೇಳಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಬಿಡೋದಿಲ್ಲ. ಆ ರೀತಿ ಬಿಡ್ತಾರೆ ಅಂತಕ್ಕಂಥದ್ದು ಊಹಾಪೋಹ, ಒಂದು ತಪ್ಪು ಕಲ್ಪನೆ. ಆ ರೀತಿ ಅವರು ಬಿಡುವ ಕೆಲಸನ ಮಾಡೋದಿಲ್ಲ.
ದೆಹಲಿಗೆ ಹೋಗ್ತಾ ಇದ್ದಾರೆ ಅವರು. ಆ ದೆಹಲಿಗೆ ಹೋಗಿ ಎಲ್ಲವೂ ಸರಿಯಾಗುತ್ತೆ.
ಗೊತ್ತಿಲ್ಲ ದೆಹಲಿಗೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ದೆಹಲಿಗೆ ಯಾವಾಗ ಹೋಗ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಪಕ್ಷ ಬಿಡೋದಿಲ್ಲ. ಈಗ ನೋಡ್ರಿ, ಯಾಕ್ರಿ ಬಿಡ್ತಾರೆ ಪಕ್ಷನ? ಬಿ ಜೆ ಪಿಗೆ ಬರಬೇಕು ಅಂತ ಹೇಳಿದ್ರೆ ಬರೀ ರಾಜಕೀಯ ಕಾರಣಕ್ಕೆ ಬರೋಲ್ಲ, ಬಿ ಜೆ ಪಿಯ ವಿಚಾರಧಾರೆಯನ್ನು ಒಪ್ಕೊಂಡು ಬರ್ತಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಈಗ ಈ ರೀತಿ ಅಭೂತಪೂರ್ವವಾಗಿರುವಂಥ ವಿಜಯ ಸಾ ಸ್ಥಾ ಸಾಧಿಸಿರೋದು, ಕರ್ನಾಟಕದಲ್ಲೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನೋದು ನಮ್ಮ ಗುರಿ ಇದೆ. ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತೇವೆ. ಮತ್ತೊಂದು ಬರೆದಿಟ್ಕೊಳ್ಳಿ, ಲೋಕಸಭೆ ಚುನಾವಣೆ ನಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅನ್ನುವಂಥ ವಿಶ್ವಾಸ ಕಾಂಗ್ರೆಸ್ಸಿಗರಿಗೆ ಇಲ್ಲ, ಕಾಂಗ್ರೆಸ್ಸಿಗರಿಗೆ ಇಲ್ಲ.
ಹೋಗುತ್ತೆ ಅಂತ ನಿಮ್ಗೆ ವಿಶ್ವಾಸ?
ಅಲ್ಲ, ನಿಮಗೇನಂದರೆ ನಮಗೆ ನೋಡಿ ಐದು ವರ್ಷ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಕಾಂಗ್ರೆಸ್ನವರಿಗೆ ವಿಶ್ವಾಸ ಇಲ್ಲ. ಕಾಂಗ್ರೆಸ್ನವರೇ ಬಂಡಾಯ ಎದ್ದಿದ್ದಾರೆ. ಸೀನಿಯರು ಎಮ್ ಎಲ್ ಎಗಳಿಂದ ಮೊದಲುಗೊಂಡು ಬಸವರಾಜ ರಾಯರೆಡ್ಡಿ ನಾವೇನು ಹೇಳ್ಕೊಟ್ಟಿದ್ದೀವಾ, ಬಿ ಆರ್ ಪಾಟೀಲಿಗೆ ನಾವೇನು ಹೇಳ್ಕೊಟ್ಟಿದ್ದೀವಾ, ಪತ್ರ ಚಳವಳಿಯೆಲ್ಲ ಅವ್ರು ಮಾಡ್ತಾ ಇಲ್ವಾ? ಮೂರು ಮೂರು ಜನ ಡಿ ಸಿ ಎಮ್ ಮಾಡಿ, ನಾಲ್ಕು ನಾಲ್ಕು ಜನ ಡಿ ಸಿ ಎಮ್ ಮಾಡಿ ಅಂತ ಬಿ ಜೆ ಪಿಯವ್ರು ಪ್ರಚೋದನೆ ಕೊಟ್ಟಿದ್ದೀವಾ? ಅದು ಅವರೇ ಮಾಡ್ತಿರೋದು. ಅವರಿಗೆ ವಿಶ್ವಾಸ ಇಲ್ಲ. ಕಾಂಗ್ರೆಸ್ನವ್ರು ಕೇಳಿ ಹಾಳಾದ ಸರ್ಕಾರ ಯಾಕೆ ಬಂತ ಏನೋ, ಒಂದು ರೂಪಾಯಿ ಕೆಲಸ ಆಗ್ತಿಲ್ಲ ಅಂತ ಅವರೇ ಬೈತಾ ಇದ್ದಾರೆ. ಹಾಳಾದ ಸರ್ಕಾರ, ನನ್ನ ಮಾತಲ್ಲ, ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಹಾಳಾದ ಸರ್ಕಾರ ಯಾಕೆ ಬಂತೋ ಏನೋ, ಒಂದು ರೂಪಾಯಿ ಕೆಲಸ ಆಗ್ತಿಲ್ಲ, ಬಿ ಜೆ ಪಿ ಇದ್ದಾಗ ಒಳ್ಳೆ ಕೆಲಸ ಆಗ್ತಿತ್ತು ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ ಅಂತಂದಾಗ, ನೀವು ಲೋಕಸಭೆ ಚುನಾವಣೆವರೆಗೂ ಹೆಂಗೋ ಹಿಂಗೋ ಜೀವ ಉಳಿಸ್ಕೋಬೋದು ಈ ಗೌರ್ಮೆಂಟು. ಲೋಕಸಭೆ ಚುನಾವಣೆ ನಂತರ ಇರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಇದು ನನ್ನ ಮಾತಲ್ಲ, ಕಾಂಗ್ರೆಸ್ಸಿಗರ ಮಾತು.